ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಮಂಗಳವಾರದ ವ್ಲಾಗ್ ನೋಡ್ರಿ. ಇದು ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ನಿ. ಎದ್ದು ಮನೆಯೆಲ್ಲ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕಿ ಇವಾಗ ಒಳಗಡೆ ಬಂದೀನಿ. ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ರಾಯ್ತು ಅಂತೇಳಿ ಬಿಸಿನೀರನ್ನ ಕಾಯಾಕಿಟ್ಟೆ ನೋಡ್ರಿ. ಇವಾಗಂತೂ ಸಿಕ್ಕಾಪಟ್ಟೆ ಚಳಿ ಐತಿ, ಅದ್ರಾಗೂ ಬೆಂಗಳೂರಾಗ ಸ್ವಲ್ಪ ಜಾಸ್ತಿನ ಐತೆ ಅಂತ ಹೇಳ್ಬೋದು. ಹಾಗಾಗಿ ಬೆಳಗ್ಗೆ ಬೇಗ ಏಳಕ್ಕಂತೂ ಆಗುವತ್ತು, ಆದರೂ ನಾನು ನಾನು ಏಳಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರಂತೂ ದಿನ ಬೈಯಾಕತ್ತಾರ, ಅಷ್ಟು ಬೇಗ ಎದ್ದು ಆಮೇಲೆ ನೆಗಡಿ ಜ್ವರ ಎಲ್ಲ ಬಂದರೆ ಏನು ಮಾಡೋದು, ಬೇಡ ಏಳಬೇಡ ಅಂಥೇಳಿ. ನಾನು ಎಚ್ಚರಾಗಿ ಬಿಡಾತತಿ ಈಗ ಒಂದು ವಾರದಿಂದ ಬೇಗ ಏಳತ್ತನಲ್ಲ, ಹಾಗಾಗಿ ಎಚ್ಚರಾಗೋದಕ್ಕೆ ಎದ್ದು ಬಿಡಾಕತ್ತೀನಿ. ಆದ್ರೆ ಡೈಲಿ ನಮ್ಮ ಮನೆಯವ್ರು ಬೈಯಾಕತ್ತಾರ ನೋಡ್ರಿ, ಬೇಗ ಏಳಬೇಡ ಅಂಥೇಳಿ. ಎದ್ದು ಹಂಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನೀರು ಕುಡಿಯಾಕತ್ತೀನಿ. ಈಗ ಎಲ್ಲ ಆಲ್ಮೋಸ್ಟ್ ಕೆಲಸ ಅಂತೂ ಮುಗ್ದ ಬಿಟ್ಟಿತ್ತು. ಹೋಗಿ ಸ್ನಾನನೂ ಮಾಡ್ಕೊಂಡು ಬನ್ನಿ ನಾನು. ನೀರು ಕುಡ್ದು ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ. ಎದ್ದ ತಕ್ಷಣ ಫಸ್ಟು ನಾನು ಕಸ ಎಲ್ಲ ಗುಡಿಸ್ಕೊಂಡು ಬಿಡ್ತೇನೆ. ರಾತ್ರಿ ನನ್ನ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮಲಗಿರೋದ್ರಿಂದ ಕಿಚನಲ್ಲಿ ಏನು ಕೆಲಸ ಇರೋದಿಲ್ಲ. ಹಾಗಾಗಿ ಎದ್ದ ತಕ್ಷಣ ಫಸ್ಟು ಕಸ ಎಲ್ಲ ಗುಡಿಸಿ ಮನೆ ಒರೆಸೀನಿ ಅಂದ್ರೆ ಮುಗಿದು ಬಿಡ್ತೀವಿ ಕೆಲಸ. ಇನ್ನು ಸಂಜೆವರೆಗೂ ಕಸ ಗುಡಿಸೋದೆಲ್ಲ ಏನೂ ಕೆಲಸ ಇರೋದಿಲ್ಲ. ಬಾಗ್ಲನ್ನು ತೊಳೆದು ಎಲ್ಲ ರಂಗೋಲಿ ಹಾಕಿ ಮುಗಿಸ್ ಬಂದು ಇವಾಗ ಎಲ್ಲ ಹಾಲು ಕಾಯಕ್ಕೆ ಇಡತ್ತೇನೆ ನೋಡಿರಿ. ಸ್ವಲ್ಪ ಹಾಲು ಜಾಸ್ತಿನೇ ಉಳಿಯತ್ತವು, ಯಾಕಂದ್ರೆ ಚಹಾ ಅಂತೂ ಮಾಡ್ಕೊಳ್ಳೋದಿಲ್ಲ. ಬೆಳಗ್ಗೆ ನಾನು ಮುಂಚೆ ಚಹಾ ಕುಡಿತಿದ್ನಲ್ಲ, ಇವಾಗ ಚಹಾ ಕುಡಿಯೋದಿಲ್ಲ, ಬರೀ ಮಾಲ್ಟ್ ಮಾಡ್ಕೊಂಡು ಕುಡ್ದಿರ್ತೇನೆ. ಸಂಜೆ ಮುಂದೆ ಅಷ್ಟೇ ಯಾವಾಗಾರ ಒಂದು ಸರಿ ಅದು ಚಹಾ ಮಾಡ್ಕೊತೀನಿ ಅಷ್ಟೇ, ಡೈಲಿ ಅದು ಏನಿಲ್ಲ. ಯಾವಾಗಾರ ಭಾಳ ಕುಡಿಬೇಕಂತ ಆಸೆ ಆದಾಗಷ್ಟೇ ಚಹಾ ಮಾಡ್ಕೊಂಡಿರ್ತೇನೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಲು ಉಳಿಯಾಕತ್ತಾವು. ಸಾನ್ವಿನೂ ಒಂದೊಂದು ಟೈಮ್ ಕುಡಿತಾಳೆ, ಬೇಗ ಎದ್ಲಂದ್ರೆ ಹಾಲು ಕುಡಿತಾಳೆ ಆಕಿ. ಲೇಟಾಗಿ ಎದ್ಲಂದ್ರೆ ನಾಷ್ಟ ಹಾಲು ಕುಡಿದ್ಲಂದ್ರೆ ನಾಷ್ಟ ಮಾಡೋದಿಲ್ಲ, ಹಾಗಾಗಿ ಹಾಲು ಕುಡಿಯೋದಿಲ್ಲ ಆಕಿ. ಬೇಗ ಎದ್ಲಂದ್ರೆ ಎದ್ದ ತಕ್ಷಣ ಹಾಲು ಕುಡಿದು ಆಮೇಲೆ ಸ್ಕೂಲಿಗೆ ಹೋಗುವಾಗ ನಾಷ್ಟ ಮಾಡ್ಕೊಂಡು ಹೋಗಿರ್ತಾಳೆ. ಸ್ವಲ್ಪ ಹಾಲು ಜಾಸ್ತಿನೇ ಉಳಿಯತ್ತಾವ ಅಂತ ಹೇಳ್ಬೋದು. ಹಂಗೆ ಸ್ವಲ್ಪ ಬೆಲ್ಲ ತೊಗೊಂಡು ಬಂದೀನಿ ನೋಡಿರಿ, ಬೆಲ್ಲದ ಪುಡಿ. ವಾರಕ್ಕೆ ಒಂದು ಪ್ಯಾಕೆಟ್ ಬೇಕಿದು, ಇದು ಅರ್ಧ ಕೆ ಜಿ ಪ್ಯಾಕೆಟು. ನಾವು ಜಾಸ್ತಿ ಬೆಲ್ಲನ ಯೂಸ್ ಮಾಡೋದ್ರಿಂದ ಬೆಲ್ಲನ ಇವಾಗ ವಾರಕ್ಕೆ ಒಂದು ಪ್ಯಾಕೆಟ್ ತರಿಸಿರ್ತೀನಿ. ಕರೆಕ್ಟಾಗಿ ಒಂದು ವಾರ ಬರ್ತೈತಿ. ಇದಕ್ಕೆ ಲಾಸ್ಟ್ ಟೈಮ್ ಒಬ್ಬರು ರೇಟ್ ಎಷ್ಟು ಹೇಳ್ರಿ ಅಂತೇಳಿ ಹೇಳಿದ್ರಿ, ನಾನು ಅವ್ರಿಗೆ ಕಮೆಂಟು ಮಾಡಿದ್ನಿ. ಫಿಫ್ಟಿ ಫೈವ್ ರುಪೀಸ್ ನೋಡಿರಿ ಇದು ಹಾಫ್ ಕೆ ಜಿಗೆ, ಐವತ್ತೈದು ರೂಪಾಯಿಗೆ ಅರ್ಧ ಕೆ ಜಿ ಬರ್ತೈತಿ. ಆರ್ಗ್ಯಾನಿಕ್ ಇದು, ಹಾಗಾಗಿ ಚಲೋ ಇರ್ತೈತಿ ಬೆಲ್ಲ. ಒಂದು ತಿಂಗಳಿಗೆ ಒಂದು ಎರಡರಿಂದ ಎರಡೂವರೆ ಕೆ ಜಿ ಬೇಕಾಗ್ತೈತೆ ನಮಗೆ. ಸಕ್ಕರೆ ಅಂತೂ ಒಂಚೂರು ಯೂಸ್ ಮಾಡೋದನ್ನೇ ಇಲ್ಲ, ಸಕ್ಕರೆ ಬದಲಾಗಿ ಬೆಲ್ಲನ ತೊಗೊಂಡು ಬಂದಿರ್ತೀವಿ ನೋಡಿರಿ. ಅದ್ರ ಮೇಲೆ ಐತಿ ರೇಟ, ಹಾಫ್ ಕೆ ಜಿಗೆ ಫಿಫ್ಟಿ ಫೈವ್ ರುಪೀಸ್ ಐತಿ.
ನನಗೆ ಕರೆಕ್ಟಾಗಿ ಅಳತೆ ಆಗಿಬಿಟ್ಟತಲ್ಲ ಇದು ವಾರಕ್ಕೆ ಒಂದು ಪ್ಯಾಕೆಟ, ಹಾಗಾಗಿ ನಾನು ಅರ್ಧ ಅರ್ಧ ಕೆ ಜಿದನ್ನು ಪ್ಯಾಕೆಟ್ ತೊಗೊಂಡು ಬರಾಕತ್ತೀನಿ. ಅದು ಸ್ವಲ್ಪ ಖಾಲಿಯಾಗಿತ್ತಲ್ಲ, ಹಾಗಾಗಿ ಅದನ್ನು ನಾನು ತೆಗೆದು ಎಲ್ಲ ಡಬ್ಬಿಗೆ ಹಾಕಿ ಎತ್ತಿಟ್ಕೊಳಕತ್ತೀನಿ. ಮಾಲ್ಟು ಕುದಿಯಾಕಿಟ್ಟಿದ್ನಿ ಇವಾಗ, ಇನ್ನು ಮಾಲ್ಟ್ ಮಾಡ್ಕೊಂಡು ಕುಡಿಬೇಕು. ಚಳಿ ಇರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡ್ದಿರ್ತೀನಿ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೊಟ್ಟೆ ಹಸಿವಾಗ್ತತಿ. ಲೇಟಾಗಿ ಎದ್ದೀವಿ ಅಂದ್ರೆ ಅಷ್ಟೊಂದು ಏನೋ ಹೊಟ್ಟೆ ಹಸಿತಿಲ್ಲ, ಆದ್ರೆ ಬೇಗ ಎದ್ದು ಕೆಲಸಗಳು ಮಾಡುವಾಗ ಹೊಟ್ಟೆ ಹಸಿವು ಆಗ್ತತಿ ಮತ್ತು ಥಂಡಿ ಬೇರೆ ಇರ್ತೈತಲ್ಲ, ಹಾಗಾಗಿ ಫಸ್ಟು ಇದೊಂದು ಗ್ಲಾಸ್ ಮಾಡ್ಕೊಂಡು ಕುಡಿದ್ನಿ ಅಂದ್ರೆ ಹನ್ನೊಂದು ಗಂಟೆವರೆಗೂ ನೋಡಿರಿ ನನಗೆ ನಾಷ್ಟಾನೂ ಬೇಕಾಗೋದಿಲ್ಲ. ಒಂದು ಗ್ಲಾಸ್ ಮಾಡ್ಕೊಂಡು ಕುಡಿದು ಬಿಟ್ಟಿರ್ತೀನಿ. ನಮ್ಮ ಮನೆಯವ್ರಿಗೆ ನನಗೆ ಇಬ್ರಿಗೂ ಸೇರೇನೆ ಮಾಡ್ಕೊಂಡಿರ್ತೀನಿ. ಸಾನ್ವಿ ಮುಂಚೆ ಒಂದೆರಡು ದಿವಸ ಕುಡಿದ್ಲು, ಆಮೇಲಿಂದ ಆಕಿ ಕುಡಿಯೋದು ಬಿಟ್ಲು ಬ್ಯಾಡ ಅಂಥೇಳಿ. ಆಕಿಗೆ ಹಾಲು ಕೊಟ್ಟಿರ್ತೀನಿ, ನಾವಿಬ್ಬರು ಮಾತ್ರ ಮಾಲ್ಟ್ ಮಾಡಿಕೊಂಡು ಕುಡ್ದಿರ್ತೀವಿ. ಇನ್ನು ನಾಷ್ಟ ಕೆಲಸನೆಲ್ಲ ನಾನು ಶುರು ಮಾಡ್ಕೋಬೇಕು. ಇವತ್ತು ನಾಷ್ಟಕ್ಕೆ ನಾನು Beetroot pannir parota ಮಾಡತ್ತೀನಿ ನೋಡಿರಿ. ಈ ರೆಸಿಪಿನ ನಾನು ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ಶೇರ್ ಮಾಡ್ಕೊಳಕತ್ತೀನಿ. Beetroot parota ಎಲ್ಲ ಮಾಡಿದ್ದು ನಾನು, ಆದ್ರೆ ಬೀಟ್ರೂಟ್ ಮತ್ತು ಪನ್ನೀರ್ ಹಾಕಿ ಇದು ಫಸ್ಟ್ ಟೈಮ್ ಮಾಡ್ತಿರೋದು. ಟೇಸ್ಟ್ ಮಾತ್ರ ಅಗದಿ ಭಾರಿ ಮಸ್ತ್ ಬಂದಿದ್ದು ನೋಡಿರಿ. ಹಾಗಾಗಿ ನಾನು ಶೇರ್ ಮಾಡ್ಕೊಳಕತ್ತೀನಿ ಅಷ್ಟೆ. ಚಲೋ ಎಲ್ಲ ಆಗಿರಲಿಲ್ಲ ಅಂದ್ರೆ ನಾನು ಯಾವ ರೆಸಿಪಿನೂ ಶೇರ್ ಮಾಡೋಂಗಿಲ್ಲ. ಚಲೋ ಆಯಿತು, ಟೇಸ್ಟ್ ಐತಿ ಮತ್ತು ನಮಗೆ ಇಷ್ಟ ಆಯಿತು ಅಂತಂದ್ರೆ ಅಷ್ಟೆ ನನ್ನ ಚಾನಲಲ್ಲಿ ನಾನು ರೆಸಿಪಿನ ಶೇರ್ ಮಾಡ್ಕೊಂಡಿರ್ತೀನಿ. ಇದಕ್ಕೆ ಫಸ್ಟು ಬೀಟ್ರೂಟು ಎರಡೇ ಬೀಟ್ರೂಟ್ ತೊಗೊಂಡೇನಿ ನಾನು, ಸಣ್ಣ ಸಣ್ಣ. ದೊಡ್ಡ ಇತ್ತಂದ್ರೆ ಒಂದೇ ಒಂದು ಬೀಟ್ರೂಟ್ ತೊಗೊಳ್ರಿ ಸಾಕು. ಇವಾಗ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೊಳಕತ್ತೀನಿ ನೋಡಿರಿ ಕಟ್ ಮಾಡಿ. ಇದನ್ನು ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಳೋದು, ಹಾಗಾಗಿ ಕಲರ್ಗೋಸ್ಕರ. ಮತ್ತು ಬೀಟ್ರೂಟು ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಹಂಗೆ ಬೀಟ್ರೂಟು ಪಲ್ಯ ಎಲ್ಲ ಮಾಡಿ ಮತ್ತು ಸಾಂಬಾರಿಗೆಲ್ಲ ಹಾಕ್ತೀವಂದ್ರೆ ಅಷ್ಟೊಂದೇನು ಇಷ್ಟಪಟ್ಕೊಂಡು ತಿನ್ನೋಂಗಿಲ್ಲ. ಇವಾಗ ಇದನ್ನೇನು ನಾವು ಮಿಕ್ಸಿ ಮಾಡಿ ಚಪಾತಿ ಹಿಟ್ಟೊಳಗೆ ಹಾಕಿದ್ವು ಅಂದ್ರೆ ಅದೇನು ಬಾಯಿಗೇನು ಸಿಗೋದಿಲ್ಲ ಮತ್ತು ಟೇಸ್ಟನ್ನು ಅಷ್ಟೊಂದು ಬೇರೆ ಏನು ಅನ್ಸೋದಿಲ್ಲ. ಇವಾಗ ಒಬ್ಬೊಬ್ಬರು ಮಕ್ಕಳು ತಿನ್ನೋಂಗಿಲ್ಲ ಬೀಟ್ರೂಟ್ ಎಲ್ಲ. ಇವಾಗ ನಮ್ಮ ಮನ್ಯಾಗಾದ್ರೆ ಸಾನ್ವಿ ತಿಂತಾಳೆ ಬೀಟ್ರೂಟ, ಒಂದೊಂದು ಮನ್ಯಾಗ ಮಕ್ಕಳು ತಿನ್ನೋಂಗಿಲ್ಲ. ಅಂಥ ಟೈಮ್ನಾಗ ಏನು ಮಾಡ್ಬೋದು ಅಂದ್ರೆ ಈ ರೀತಿ ಚಪಾತಿ ಒಳಗೆ, ದೋಸೆ ಒಳಗೆ ಎಲ್ಲದ್ರೊಳಗೆ ನಾವು ಮಿಕ್ಸ್ ಮಾಡಿ ಕೊಡ್ಬೋದು. ಅವಾಗ ಮಕ್ಳಿಗೆ ಗೊತ್ತಾಗಂಗಿಲ್ಲ ಮತ್ತು ಕಲರನ್ನು ಚೇಂಜ್ ಆಗ್ತತಿ. ಅವಾಗ ಮಕ್ಕಳಿಗೆ ತಿನ್ನೋಕೆ ಇಷ್ಟ ಆಗ್ತದೆ ನೋಡಿರಿ. ಹಾಗಾಗಿ ನ್ಯಾಚುರಲ್ ಕಲರು. ಇವಾಗ ನಾನು ಇದನ್ನು ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಳಕತ್ತೀನಿ. ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ತೊಳ್ಕೊಂಡು ಬಂದು ಇವಾಗ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಇದನ್ನು ನಾನು ಒಂದು ಸ್ವಲ್ಪ ಬೇಯಿಸ್ಕೊತೀನಿ. ಬೇಯಿಸ್ಕೊಳ್ಬೇಕಂದ್ರೆ ಬೇಯಿಸ್ಕೊಳ್ರಿ, ಇಲ್ಲಂತಂದ್ರೆ ನೀವು ಹಂಗೆ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿನೂ ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೋಬೋದು. ಆದ್ರೆ ನಾನೊಂದು ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಳಕತ್ತೀನಿ. ಸಾಫ್ಟ್ ಆದಮೇಲೆ ಆಮೇಲೆ ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ನಾವು ಈ ಬೀಟ್ರೂಟ್ ಬದಲು ಪಾಲಕ್ಕನ್ನು ಒಂದು ಐದು ನಿಮಿಷ ನೀರಲ್ಲಿ ಬೇಯಿಸ್ಕೊಂಡು ಅದನ್ನು ಮಿಕ್ಸಿ ಮಾಡಿ ಪಾಲಕ್ಕನ್ನು ನಾವು ಆ್ಯಡ್ ಮಾಡ್ಕೋಬೋದು. ಆದ್ರೆ ನಮ್ಮ ಮನೆಗೆ ಇವತ್ತು ಬೀಟ್ರೂಟ್ ಇತ್ತಲ್ಲ, ಹಾಗಾಗಿ ನಾನು ಬೀಟ್ರೂಟ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ಇವಾಗ ಕುದಿಯಾಕಿಡತ್ತೀನಿ ನೋಡಿರಿ. ನೀರು ಹಾಕಿ ಒಂದು ಹತ್ತು ನಿಮಿಷ ಕುದಿಸ್ಕೊತೀನಿ ಇದನ್ನು. ಆವಾಗ ಕರೆಕ್ಟಾಗಿ ಸಾಫ್ಟಾಗಿ ಬೇಯ್ತಾವೆ. ಹಾಗಾಗಿ ಹತ್ತು ನಿಮಿಷ ಕುದಿಸ್ಕೊಳಕ್ಕೆ ಇಡಾಕತ್ತೀನಿ ನೋಡಿರಿ.
ನೋಡಿರಿ, ಕುದಿಯಾಕತ್ತತಿ. ಇವಾಗ ಬೆಂದತ್ತಿದು ಲೈಟಾಗೆ ಸಾಫ್ಟ್ ಆಗಿದ್ದಾವು. ಅದನ್ನು ಆಫ್ ಮಾಡಿ ಪನ್ನೀರ್ ಏನಿದು ಸ್ಟಫಿಂಗ್ ಮಾಡೋಕೆ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಪನ್ನೀರ್ ತೊಗೊಂಡು ಬಂದಿದ್ದು ನಾನು. ಯಾವಾಗಲೂ ಪನ್ನೀರ್ ತೊಗೊಂಡು ಬಂದಾಗ ಏನು ಮಾಡ್ತಿದ್ನಿ ಅಂದ್ರೆ ಗ್ರೇವಿಯಾರ ಮಾಡ್ತಿದ್ನಿ, ಪಾಲಕ್ ಪನ್ನೀರು ಇಂಥದ್ದು ಏನರ ಒಂದು ಗೊಜ್ಜು ಮಾಡಿಬಿಡ್ತೀನಿ, ಪೂರಿ ಚಪಾತಿಯಾರ ಮಾಡ್ತೀನಿ. ಆದ್ರೆ ಈ ಸಾರಿ ಪನ್ನೀರ್ ತೊಗೊಂಡು ಬಂದಿದ್ನಲ್ಲ, ಈ ರೆಸಿಪಿ ಟ್ರೈ ಮಾಡೋಣ ಅಂತೇಳಿ ನಾನು ಮಾಡಕತ್ತಿದ್ನಿ ಇವತ್ತು. ಪನ್ನೀರನ್ನ ಕಟ್ ಮಾಡ್ಕೊಂಡೇನು ನೋಡಿರಿ. ಇದು ಎಷ್ಟು ಅಂದ್ರೆ ಟೂ ಹಂಡ್ರೆಡ್ ಗ್ರಾಮ್ ಐತೆ ನೋಡಿರಿ ಇದು ಪನ್ನೀರ. ನಮಗೆ ಮೂರು ಜನಕ್ಕೆ ಕರೆಕ್ಟಾಗಿ ಆಗ್ತೈತಿ. ಹಾಗಾಗಿ ಎವ್ರಿ ಟೈಮ್ ನಾನು ಟೂ ಹಂಡ್ರೆಡ್ ಗ್ರಾಮ್ದನ್ನು ತೊಗೊಂಡು ಬಂದಿರ್ತೀನಿ. ಇವಾಗ ಇದನ್ನು ನಾನು ತುರ್ಕೊಳಕತ್ತೀನಿ ನೋಡಿರಿ. ಇವಾಗ ಹಳ್ಳಿ ಕಡೆ ಎಲ್ಲ ಪನ್ನೀರು ಸಿಗೋದಿಲ್ಲ, ಅಂಥವ್ರು ಏನು ಮಾಡೋದಂದ್ರೆ ಹಾಲನ್ನು ಒಡಿಸಿ ಮನ್ಯಾಗ ಪನ್ನೀರ್ ಮಾಡ್ತೀವಲ್ಲ, ಹಂಗೆ ಮಾಡಿ ಮಾಡ್ಕೋಬೋದು ನೋಡಿರಿ. ಈ ಪನ್ನೀರನ್ನ ನಾನಿವಾಗ ಈ ರೀತಿ ತುರ್ಕೊಳಕತ್ತೀನಿ ಎಲ್ಲನೂ. ಹಂಗೆ ಕೈಲೇನ ನಾವು ಸ್ಮ್ಯಾಶ್ ಮಾಡಿದ್ವು ಅಂದ್ರೆ ಒಂದೊಂದು ಕಡೆ ಗಟ್ಟಿಯಾಗಿ ಹಂಗೆ ಉಳಿತೈತಿ. ಇವಾಗ ಪರೋಟ ಲಟ್ಸುವಾಗೆಲ್ಲ ಹರಿದು ಬಿಡ್ತೈತಿ ಚಪಾತಿ, ಹಾಗಾಗಿ ಎಲ್ಲನೂ ನೀಟಾಗಿ ತುರ್ಕೊಳಕತ್ತೀನಿ. ಇದಕ್ಕೆ ಬೇಕಂದ್ರೆ ನೀವು ಸಣ್ಣಗೆ ಈರುಳ್ಳಿ ಹೆಚ್ಚಿ ಹಾಕೋಬೋದು ಮತ್ತು ಕ್ಯಾರೆಟ್ನ ತುರಿದು ಹಾಕೋಬೋದು. ಆದ್ರೆ ನಾನಿವತ್ತು ಈರುಳ್ಳಿ ಮತ್ತು ಕ್ಯಾರೆಟ ಏನೂ ಹಾಕ್ಕೊಳಕತ್ತಿಲ್ಲ, ಬರೀ ಏನದು ಪನ್ನೀರ್ ಅಷ್ಟೇ ಯೂಸ್ ಮಾಡಿಕೊಂಡು ಮಾಡಕತ್ತೀನಿ ನೋಡಿರಿ. ಈ ರೀತಿ ಎಲ್ಲ ಪನ್ನೀರ್ನು ಇವಾಗ ತುರ್ಕೊಳಕತ್ತೀನಿ. ಆಲೂ ಪರೋಟ, ಮೆಂತ್ಯ ಪರೋಟ ಎಲ್ಲ ಮಾಡ್ಕೊಂಡು ತಿಂದಿರ್ತೀವಿ. ಆದರೆ ಈ ಪರೋಟನ ಒಂದು ಸರಿ ಟ್ರೈ ಮಾಡಿರಿ, ಮಕ್ಳಿಗೇನು ಇಷ್ಟ ಆಗ್ತತಿ, ಹಂಗೆ ದೊಡ್ಡವ್ರಿಗೇನು ಇಷ್ಟ ಆಗ್ತತಿ. ಇವಾಗ ಎಲ್ಲನೂ ತುರಿದಿಟ್ಕೊಂಡೇನಿ. ಇವಾಗ ಅದಕ್ಕೆ ರೆಡ್ ಚಿಲ್ಲಿ ಪೌಡ್ರು ಹಾಕ್ಕೊಳಕತ್ತೀನಿ ನೋಡಿರಿ. ಮಸಾಲೆಗೆ ಏನೇನು ಬೇಕಲ್ಲ ಎಲ್ಲ ಹಾಕ್ಕೊಬೋದು ಇವಾಗ ನಾವು. ರೆಡ್ ಚಿಲ್ಲಿ ಪೌಡ್ರು, ಆಮೇಲೆ ಒಂಚೂರು ಅರಿಶಿನ ಪುಡಿ, ಸಾಲ್ಟು ಮತ್ತು ಗರಂ ಮಸಾಲ ಹಾಕ್ಕೊಳಕತ್ತೀನಿ ನಾನು. ನೀವು ಬೇಕಂದ್ರೆ ಡ್ರೈ ಮ್ಯಾಂಗೋ ಪೌಡ್ರ್ ಇರ್ತೈತಲ್ಲ, ಅದನ್ನು ಹಾಕ್ಕೊಬೋದು. ನನ್ನ ಹತ್ರ ಡ್ರೈ ಮ್ಯಾಂಗೋ ಪೌಡ್ರ್ ಖಾಲಿಯಾಗಿತ್ತು, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಇದ್ರೆ ಡ್ರೈ ಮ್ಯಾಂಗೋ ಪೌಡ್ರನ್ನು ಹಾಕೋರಿ, ಅಂದ್ರೆ ಆಮ್ಚೂರ್ ಪೌಡ್ರ್ ಅಂತ ಹೇಳಿ ಅಂಗಡಿ ಒಳಗೆ ಸಿಗ್ತತಿ. ಇಷ್ಟೆಲ್ಲನೂ ಹಾಕ್ಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ ನಾನು. ಸಣ್ಣಗೆ ಹೆಚ್ಚಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಇವಾಗ ಸ್ಟಫಿಂಗು ರೆಡಿ ಆಯಿತು. ಬಿಳಿ ಎಳ್ಳು ಬೇಕಂದ್ರೆ ಬಿಳಿ ಎಳ್ಳು ಹಾಕೋರಿ. ಇವಾಗ ಚೆಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಇವಾಗ ಸ್ಟಫಿಂಗ್ ರೆಡಿ ಆಯಿತು. ಇನ್ನು ಹಿಟ್ಟೊಂದು ಕಲಿಸ್ಕೋಬೇಕು. ಬೀಟ್ರೂಟ್ ಅಂತೂ ನಾನು ಬೇಯಿಸಿಟ್ಟನಿ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಟೂ ಹಂಡ್ರೆಡ್ ಗ್ರಾಮ್ ಪನ್ನೀರ್ ತೊಗೊಂಡಿದ್ನಲ್ಲ, ಇಷ್ಟು ಸ್ಟಫಿಂಗ್ ರೆಡಿ ಆಗೈತೆ ನೋಡಿರಿ. ಬೀಟ್ರೂಟ್ ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅವು ನೋಡಿರಿ. ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಒಂದು ಐದು ನಿಮಿಷ ಬಿಟ್ಟನಂದ್ರೆ ತಣ್ಣಗಾಗ್ತತಿ, ಹಾಗಾಗಿ ತೆಗೆದು ಮಿಕ್ಸಿ ಜಾರಿಗೆ ಹಾಕತ್ತೀನಿ. ಎರಡು ಬೀಟ್ರೂಟ್ ತೊಗೊಂಡಿದ್ನಲ್ಲ ಸಣ್ಣ ಸಣ್ಣ, ಹಾಗಾಗಿ ಸಣ್ಣ ಜಾರೊಳಗೆ ಆಗ್ತದೆ ಅಂತೇಳಿ ಸಣ್ಣ ಜಾರೊಳಗನ ಹಾಕ್ಕೊಳಕತ್ತೀನಿ.
ಅದೇನು ನೀರು ಉಳ್ದತ್ತಲ್ಲ ನಾವು ಕುದಿಸಿರುವಂಥ ನೀರು, ಅದನ್ನೇನು ಚೆಲ್ಲಕ್ಕೆ ಹೋಗಬೇಡ್ರಿ. ಇವಾಗ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆವಾಗನ ಅದ ನೀರನ್ನ ಹಾಕಿ ಕಲಿಸ್ಕೊಂಡ್ರೆ ಇನ್ನೂ ಜಾಸ್ತಿ ಕಲರ್ ಬರ್ತೈತಿ. ಹಾಗಾಗಿ ಆ ನೀರನ್ನ ಹಾಗೆ ಇಟ್ಕೊಳ್ರಿ. ಇವಾಗ ಅದನ್ನು ತಣ್ಣಗೆ ಹಾಕಬಿಟ್ಟು ನಾನು ಚಟ್ನಿಗೆ ರೆಡಿ ಮಾಡ್ಕೊಳಕತ್ತೀನಿ. ಶೇಂಗಾ ಚಟ್ನಿ ಮಾಡಿರಾತು, ತೆಂಗಿನಕಾಯಿ ಚಟ್ನಿ ಬೇಡ ಅಂತೇಳಿ ಶೇಂಗಾ ಚಟ್ನಿ ಮಾಡತ್ತೀನಿ. ಹಾಗಾಗಿ ಶೇಂಗಾ ಕಾಳನ್ನ ಫಸ್ಟು ಹುರ್ಕೊಳಕತ್ತೀನಿ ನೋಡಿರಿ. ನೀವು ತೆಂಗಿನಕಾಯಿ ಚಟ್ನಿ ಬೇಕಾದ್ರೆ ಮಾಮೂಲಿ ತೆಂಗಿನಕಾಯಿ ಚಟ್ನಿ ಮಾಡ್ತೀವಲ್ಲ ದೋಸೆ ಪಡ್ಡುಗೆಲ್ಲ, ಅಂಥದ್ದು ಚಟ್ನಿನೂ ನೀವು ಮಾಡ್ಕೋಬೋದು. ಇಲ್ಲ ನಿಮಗೆ ಬೇರೆ ಯಾವ ಥರ ಗೊಜ್ಜು ಪಲ್ಯ ಏನು ಬೇಕಾದ್ರೂ ಮಾಡ್ಕೋಬೋದು. ನಾನಿವತ್ತು ಶೇಂಗಾ ಚಟ್ನಿ ಮಾಡಕತ್ತಿದ್ನಿ. ಹಾಗಾಗಿ ಒಂದು ಬೌಲಷ್ಟು ಶೇಂಗಾನ ತೊಗೊಂಡು ಇವಾಗ ಇವನ್ನ ಹುರ್ಕೊಳಕತ್ತೀನಿ ನೋಡಿರಿ. ಶೇಂಗಾ ಎಲ್ಲ ಹುರಿದಾದ್ಮೇಲೆ ಇದು ತಣ್ಣಗೆ ಹಾಕ್ಬಿಡ್ಬೇಕು ಇದನ್ನು. ಇದು ತಣ್ಣಗಾದ್ಮೇಲೆ ಚಟ್ನಿನ ಮಾಡ್ಕೋಬೇಕು. ಪರಾಟ ಜೋಡಿ ನೋಡಿರಿ, ಅದರೊಳಗೆ ಎಲ್ಲ ಉಪ್ಪು ಖಾರ ಎಲ್ಲ ಹಾಕಿರ್ತೀವಿ. ಮಕ್ಕಳಿಗೆ ಪಲ್ಯ ಚಟ್ನಿ ಇದ್ರೆ ಏನಿಲ್ಲ, ಸಾಸು ಮತ್ತು ಮಯೋನೀಸ್ ಕ್ರೀಮ್ ಎಲ್ಲ ಇರ್ತೈತಲ್ಲ ಅದನ್ನು ಹಚ್ಚಿ ನಾವು ಕೊಡ್ಬೋದು. ಇಲ್ಲಂತಂದ್ರೆ ಅದನ್ನೆಲ್ಲ ಸ್ಪ್ರೆಡ್ ಮಾಡಿ ರೋಲ್ ಮಾಡಿ ಕೊಡ್ಬೋದು. ಮತ್ತು ಲಂಚ್ ಬಾಕ್ಸಿಗೇನೋ ಕಳಿಸ್ಬೋದು ನೋಡಿರಿ. ಟೇಸ್ಟ್ ಮಾತ್ರ ಮಕ್ಕಳಿಗೆ ಭಾಳ ಇಷ್ಟ ಆಗ್ತತಿ. ಇವಾಗ ನಮ್ಗೆ ದೊಡ್ಡವ್ರಿಗೆ ಏನಾದರೂ ಚಟ್ನಿ ಪಲ್ಯ ಇದ್ರನ ತಿನ್ಬೇಕಂತ ಅನಿಸ್ತತಲ್ಲ, ಹಾಗಾಗಿ ಚಟ್ನಿಯರ ಪಲ್ಯರ ಮಾಡ್ಕೋಬೋದು. ಇಲ್ಲ ನಾವು ಸಾಸು ಮತ್ತು ಕ್ರೀಮ್ ಜೋಡಿ ತಿಂತೇವಂದ್ರೆ ಹಾಗೂ ತಿನ್ಬೋದು, ಅದಕ್ಕೂ ಇದು ಸೆಟ್ ಆಗ್ತತಿ. ಶೇಂಗಾ ಕಾಳನ್ನೆಲ್ಲ ನೋಡಿರಿ ಹುರ್ಕೊಂಡೇನಿ. ಇವಾಗ ಇದನ್ನ ನಾನು ಆಫ್ ಮಾಡಿ ತಣ್ಣಗೆ ಹಾಕ್ಬಿಡಾಕತ್ತೀನಿ. ಇದು ತಣ್ಣಗಾಗಬೇಕು ಅಲ್ಲಿವರೆಗೂ. ಇವಾಗ ನಾವೇನು ಬೀಟ್ರೂಟ್ ಇಟ್ಟಿದ್ದೀವಲ್ಲ ಅದು ತಣ್ಣಗಾಗಿತ್ತು, ಅದನ್ನು ನಾನಿವಾಗ ಪೇಸ್ಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಅದಕ್ಕೆ ನೀರೆಲ್ಲ ಏನು ಮಾಡ್ಕೊ ಆ್ಯಡ್ ಮಾಡ್ಕೊಂಡಿಲ್ಲ, ಹಂಗೆ ನಾನು ನಾನು ಪೇಸ್ಟ್ ಮಾಡ್ಕೊಂಡು ಬಂದೇನಿ. ಇವಾಗ ಇನ್ನು ಚಪಾತಿ ಹಿಟ್ಟನ್ನ ಕಲಸ್ಕೋಬೇಕು. ಚಪಾತಿ ಹಿಟ್ಟು ತೊಗೊಂಡೇನು ನೋಡಿರಿ, ಅಂದ್ರೆ ಗೋಧಿ ಹಿಟ್ಟು. ಇದನ್ನು ಸಾನಿಸ್ಕೊಳಕತ್ತೀನಿ. ಇವಾಗ ಮಾಮೂಲಿ ಹೆಂಗೆ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿ ನಾನು ಸೇಮ್ ಕಲಿಸ್ಕೊಳ್ಳೋದು. ಆದ್ರೆ ಇದಕ್ಕೆ ಬೀಟ್ರೋಟ್ ಮಿಕ್ಸಿಗೆ ಹಾಕಿಟ್ಕೊಂಡಿವಲ್ಲ ಅದಷ್ಟು ಆ್ಯಡ್ ಮಾಡ್ಕೋಬೇಕಷ್ಟೆ. ನೋಡಿರಿ ಚಪಾತಿ ಹಿಟ್ಟನ್ನು ತೊಗೊಂಡೇನಿ. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೇನಿ ನಾನು. ಸಾಲ್ಟ್ ಹಾಕ್ಕೊಂಡು ಫಸ್ಟು ಅದ ನೀರನ್ನು ಹಾಕ್ಕೊಂಡೇನಿ. ಆಮೇಲೆ ನಾವೇನು ಮಿಕ್ಸಿ ಮಾಡಿಟ್ಕೊಂಡಿವಲ್ಲ ಬೀಟ್ರೂಟ್ ಪೇಸ್ಟು, ಆ ಪೇಸ್ಟನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಬೀಟ್ರೂಟ್ ಪೇಸ್ಟ್ ಬೇಡ ನಮ್ಗೆ, ಈ ಕಲರ್ ಬೇಡ ಅಂತಂದ್ರೆ ಗ್ರೀನ್ ಕಲರ್ ಬರ್ಬೇಕಂದ್ರೆ ನೀವು ಪಾಲಕ್ ಪ್ಯೂರಿ ಮಾಡಿ ಅದನ್ನು ಹಾಕೋಬೋದು, ಆವಾಗ ಗ್ರೀನ್ ಕಲರ್ ಬರ್ತೈತಿ. ಇನ್ನೊಂದು ವಿಡಿಯೋದಲ್ಲಿ ನಾನು ಆ ರೆಸಿಪಿನೂ ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಬೀಟ್ರೂಟ್ ಪೇಸ್ಟ್ ಹಾಕ್ಕೊಂಡು ನಾನು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಳಕತ್ತೀನಿ. ಈ ರೀತಿ ಕಲರ್ಫುಲ್ಲಾಗಿ ಮಾಡಿಕೊಡೋದ್ರಿಂದ ಮಕ್ಕಳಿಗೇನು ಇಷ್ಟ ಆಗ್ತದೆ ನೋಡಿರಿ, ಸ್ಕೂಲಿಗೇನು ತೊಗೊಂಡು ಹೋಗ್ತಾರೆ ಮತ್ತು ಇಷ್ಟಪಟ್ಕೊಂಡು ತಿಂತಾರೋ. ಹಾಗಾಗಿ ಮಾಡಿಕೊಡ್ರಿ ದಿನ ಒಂದು ರೆಸಿಪಿನ ಮಕ್ಕಳಿಗೆ ಇಷ್ಟ ಆಗೋಂಗೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಇವಾಗ ಇದನ್ನು ಒಂದು ಐದು ನಿಮಿಷ ನೆನೆಯಾಕಿಡಾಕತ್ತೀನಿ. ಜಾಸ್ತಿ ಏನು ಎಣ್ಣೆ ಹಾಕ್ಕೊಂಡಿಲ್ಲ, ಒಂಚೂರು ಹಾಕ್ಕೊಂಡಿನಿ. ಚಂದಾಗ ನಾದ್ಕೊಂಡೇನಿ. ನಾವು ಎಷ್ಟು ನಾದ್ತೀವಲ್ಲ ಅಷ್ಟು ಚಪಾತಿ ಸಾಫ್ಟಾಗಿ ಬರ್ತಾವೆ. ಹಾಗಾಗಿ ನಾದ್ಕೊಂಡು ಇದನ್ನು ಒಂದು ಹತ್ತು ನಿಮಿಷ ನಾನು ನೆನೆಯಾಕೆ ಬಿಡಾಕತ್ತೀನಿ ನೋಡಿರಿ.
ಇದನ್ನು ನೆನೆಯಕ್ಕಿಟ್ಟು ಸಾನ್ವಿಗೆ ಸ್ನಾನ ಮಾಡಿಸಿ ಆಕೆಗೆಲ್ಲ ರೆಡಿ ಮಾಡಿ ಆಕಿನ ಕುಂದರ್ಸಿ ಬನ್ನಿ. ಇವಾಗ ಚಟ್ನಿ ಮಾಡಿರಾತಂತೇಳಿ ಚಟ್ನಿ ಮಾಡ್ಕೊಳಕತ್ತೀನಿ ನೋಡಿರಿ. ಅದಕ್ಕೆ ಏನದು ಹುರಿದಿಟ್ಕೊಂಡಿದ್ದೀವಲ್ಲ ಶೇಂಗಾ, ಶೇಂಗಾ ಹಾಕ್ಕೊಂಡೇನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡೇನಿ. ಒಂಚೂರು ನೀರು ಹಾಕಿ ಇದನ್ನು ಚಟ್ನಿ ಮಾಡ್ಕೊಳ್ಳೋದು. ಸಾನ್ವಿ ಅಂತೂ ಚಟ್ನಿ ಜೋಡಿ ತಿನ್ನಲಿಲ್ಲ ಇವತ್ತು. ಆಕಿ ಏನದು ಬರೀ ಹಾಗೆ ಪರೋಟಾನೇ ಹಾಗೆ ತಿಂದಳು, ತುಪ್ಪನೂ ಹಚ್ಕೊಳ್ಳಿಲ್ಲ, ಆಮೇಲೆ ಸಾಸು ಕ್ರೀಮು ಏನೂ ಹಚ್ಕೊಳ್ಳಿಲ್ಲ ಆಕಿ. ಆಕೆ ಹಂಗೆ ಇಷ್ಟ ಆಯಿತು, ಹಾಗಾಗಿ ಹಂಗೆ ತಿಂದು ಹೋದ್ಲಕ್ಕಿ ಸ್ಕೂಲಿಗೆ. ನನಗೆ ನಮ್ಮ ಮನೆಯವ್ರಿಗೆ ಅಂಥೇಳಿ ಚಟ್ನಿ ಮಾಡ್ಕೊಳಕತ್ತಿದ್ನಿ. ಚಟ್ನಿನೂ ರುಬ್ಬಿ ರೆಡಿಯಾಗಿತ್ತು. ಇವಾಗ ಅದಕ್ಕೆ ಒಗ್ಗರಣೆ ಹಾಕತ್ತೇನೆ ನೋಡಿರಿ. ಎಣ್ಣೆ, ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು ಹಾಕಿ ಏನು ರುಬ್ಬಿಟ್ಕೊಂಡಿದ್ದೀವಲ್ಲ ಚಟ್ನಿ, ಅದನ್ನು ಹಾಕಿ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಷ್ಟು ಮಾಡಿದ್ರೆ ಶೇಂಗಾ ಚಟ್ನಿ ರೆಡಿ ಆಯಿತು. ಮತ್ತು ಪುದೀನ ಚಟ್ನಿ ಬೇಕಂದ್ರೆ ನೀವು ಪುದೀನ ಚಟ್ನಿನೂ ಮಾಡ್ಕೊಬೋದು, ತೆಂಗಿನಕಾಯಿ ಚಟ್ನಿ ಬೇಕಂದ್ರೆ ತೆಂಗಿನಕಾಯಿ ಚಟ್ನಿನೂ ಮಾಡ್ಕೊಬೋದು. ಯಾವುದಾದ್ರೂ ನಿಮ್ಗೆ ಯಾವ್ದು ಇಷ್ಟ ಆಗ್ತದಲ್ಲ ಅದನ್ನು ಮಾಡಿಕೊಂಡು ತಿನ್ಬೋದು. ನಾನು ಶೇಂಗಾ ಚಟ್ನಿ ಮಾಡಿದ್ದೇನೆ ನೋಡಿರಿ. ತೆಂಗಿನಕಾಯಿ ಚಟ್ನಿ ಮಾಡ್ಬೇಕನ್ನಿ, ಆದ್ರೆ ಮೊನ್ನೆಲ್ಲ ಪಡ್ಡು ಮಾಡಿದಾಗ ತಿಂದಿದ್ದೀವಿ, ಜಾಸ್ತಿ ತೆಂಗಿನಕಾಯಿ ತಿಂದಿದ್ದೀವಲ್ಲ, ಅದಕ್ಕಾಗಿ ಆ ಚಟ್ನಿ ಯಾಕೋ ಬ್ಯಾಡ ಅನ್ನಿಸ್ತು. ಹಾಗಾಗಿ ಇವತ್ತು ಶೇಂಗಾ ಚಟ್ನಿ ಮಾಡಿದ್ನಿ. ಚಟ್ನಿ ಎಲ್ಲ ಒಗ್ಗರಣೆ ಹಾಕಿ ಇಟ್ಟು ಇವಾಗ ಪರೋಟ ಮಾಡತ್ತೇನೆ ನೋಡಿರಿ ನಾನು. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದಂದ್ರೆ, ಇವಾಗ ಎಲ್ರಿಗೂ ಗೊತ್ತು ಒಬ್ಬಟ್ಟು ಮಾಡೋದು, ಆಮೇಲೆ ಆಲೂ ಪರೋಟ ಎಲ್ಲ ಮಾಡ್ತೀವಲ್ಲ, ಸೇಮ್ ಅದೇ ರೀತಿನೇ ಇದು. ಒಂದು ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಂಡೀನಿ, ತೊಗೊಂಡು ಒಂದು ಬೌಲ್ ಥರ ಮಾಡ್ಕೊಂಡೀನಿ ನೋಡಿರಿ. ಮಾಡಿಕೊಂಡು ಅದ್ರೊಳಗೆ ಈ ಸ್ಟಫಿಂಗ್ ಏನು ಪನ್ನೀರ್ ಸ್ಟಫಿಂಗ್ ಮಾಡಿ ಇಟ್ಕೊಂಡಿವಲ್ಲ ಅದನ್ನೊಂದು ಎರಡು ಚಮಚದಷ್ಟು ಹಾಕ್ಕೊಂಡೆ ನಾನು. ಹಾಕ್ಕೊಂಡು ಅದನ್ನು ಚೆಂದಾಗ ಒಬ್ಬಟ್ಟು ಮಾಡ್ತೀವಲ್ಲ ಆ ರೀತಿ ನಾವು ಫುಲ್ಲಾಗ ಅದನ್ನು ಪ್ರೆಸ್ ಮಾಡಿ ರೌಂಡ್ ಶೇಪ್ ಮಾಡ್ಕೋಬೇಕು. ಇದೇನು ಗೋಧಿ ಹಿಟ್ಟಾಗಿರೋದ್ರಿಂದ ಇದೇನು ಹರಿಯೋದಿಲ್ಲ, ಏನಿಲ್ಲ, ನೀಟಾಗಿ ಉಂಡೆ ಆಗ್ತತಿ ನೋಡಿರಿ. ಈ ರೀತಿ ನಾನಿವಾಗ ಉಳ್ಳಿನ ಮಾಡ್ಕೊಂಡೀನಿ. ಇನ್ನು ಇದಕ್ಕೆ ಹಿಟ್ಟು ಹಚ್ಚಿ ಲಟ್ಟಿಸ್ಕೊತೀನಿ. ಇಲ್ಲಂತಂದ್ರೆ ಎಣ್ಣೆ ಹಚ್ಚನೂ ಲಟ್ಟಿಸ್ಕೊಬೋದು, ಆದ್ರೆ ತಗಡಿದ್ರೆ ನಡಿತತಿ. ನಮ್ಮ ಮನ್ಯಾಗ ತಗಡಿಲ್ಲ, ಹಾಗಾಗಿ ನಾನು ಹಿಟ್ಟು ಹಚ್ಚಿ ಚಪಾತಿ ರೀತಿನ ಲಟ್ಟಿಸ್ಕೊಳತ್ತೀನಿ ನೋಡಿರಿ. ಇದು ಒಂಚೂರು ಹರಿಯೋದಿಲ್ಲ, ಏನೂ ಆಗೋದಿಲ್ಲ. ಪರೋಟ ಮಾತ್ರ ಭಾರಿ ಮಸ್ತ ರೆಡಿ ಆಗ್ತಾವೆ ನೋಡಿರಿ. ನೋಡ್ತಿರ್ಬೋದು ಎಷ್ಟು ಚಂದಾಗ ಪರೋಟ ರೆಡಿ ಆಗತ್ತಾವ ಅಂಥೇಳಿ. ಟೇಸ್ಟನ್ನು ಅಷ್ಟೇ ಅಗದಿ ಭಾರಿ ಮಸ್ತಿದ್ದು, ನನಗಂತೂ ಭಾಳ ಇಷ್ಟ ಆಯ್ತು ನೋಡಿರಿ. ನಾನು ಈ ಪರೋಟಾನ ಫಸ್ಟ್ ಟೈಮ್ ಟ್ರೈ ಮಾಡಿದ್ನಿ, ಆದ್ರೆ ಇನ್ಮೇಲೆ ನಾನು ಆವಾಗವಾಗ ಈ ರೆಸಿಪಿನ ಮಾಡ್ತಾ ಇರ್ತೇನೆ ನೋಡಿರಿ ನಮ್ಮ ಮನೆಯೊಳಗೆ. ಪನ್ನೀರ್ ಅಂದ್ರೆ ನನಗೆ ಸಾನ್ವಿಗೆ ಭಾಳ ಇಷ್ಟ. ಪನ್ನೀರ್ ಹಾಕಿ ಏನೇ ಮಾಡಿದ್ರು ನಮ್ಗೆ ಇಷ್ಟ ಆಗ್ತತಿ. ಹಾಗಾಗಿ ಈ ಪರೋಟ ಅಂತೂ ಇವತ್ತು ಭಾರಿ ಮಸ್ತ ಟೇಸ್ಟ್ ಇತ್ತು, ಇಷ್ಟ ಆಯಿತು ನನಗೆ, ಸಾನ್ವಿಗೆ ಇಬ್ಬರಿಗೂ ಇಷ್ಟ ಆಯಿತು ನೋಡಿರಿ. ಇವಾಗ ಲಟ್ಟಿಸ್ಕೊಂಡೇನಿ ಪರೋಟಾನ. ಜಾಸ್ತಿ ತೆಳುವಾಗಿ ಲಟ್ಟಿಸ್ಕೊಬಾರ್ದು, ಒಂಚೂರು ದಪ್ಪಗನ ಲಟ್ಟಿಸ್ಕೋಬೇಕು.
ಇವಾಗ ದೋಸೆ ಹಂಚು ಮೇಲೆ ನಾನು ಬೇಯಿಸ್ಕೊಳಕತ್ತೀನಿ. ಇನ್ನೊಂದು ಐತಲ್ಲ ಕಬ್ಬಿಣದ್ದು, ಅದ್ರ ಮೇಲೆ ಬೇಯಿಸ್ಕೋಬೇಕನಿ, ಆದ್ರೆ ಸ್ವಲ್ಪ ತೆಳು ಐತದು, ಬೇಗ ಸೀದೋಗ್ಬಿಡ್ತತಿ. ಹಾಗಾಗಿ ದೋಸೆ ತವಾ ಮೇಲೆ ಹಾಕ್ಕೊಂಡು ನಾನು ಇವಾಗ ಬೇಯಿಸ್ಕೊಳಕತ್ತೀನಿ. ನೀವು ಬೇಕಂದ್ರೆ ಬೆಣ್ಣೆ ಇದ್ರೆ ಬೆಣ್ಣೆ ಹಾಕೋರಿ, ತುಪ್ಪ ಇದ್ರೆ ತುಪ್ಪ ಹಾಕೋರಿ. ನಾನು ತುಪ್ಪ ಇತ್ತು ಆದ್ರೆ ಎಣ್ಣೆನ ಹಾಕಿ ಬೇಯಿಸ್ಕೊಳಕತ್ತೀನಿ ನೋಡಿರಿ. ಎರಡೂರಿ ಕಡೆ ನಾವು ನೀಟಾಗಿ ಬೇಯಿಸ್ಕೊಂಡಿವಿ ಅಂತಂದ್ರೆ ಪನ್ನೀರ್ ಪರಾಟ ರೆಡಿ ಆಯಿತು. ನೋಡ್ತಿರ್ಬೋದು ಕಲರ್ಫುಲ್ಲಾಗಿ ಎಷ್ಟು ಮಸ್ತ್ ರೆಡಿ ಆಗಿದಾವೆ ಅಂಥೇಳಿ. ಅದರ ಜೋಡಿ ತೆಂಗಿನ ಸಾರಿ ಕಡಲೆಕಾಯಿ ಬೀಜದ ಚಟ್ನಿ ಮಾಡಿದ್ದೀನಿ. ಹಂಗೆ ಟೇಸ್ಟನ್ನು ಅಗದಿ ಭಾರಿ ಮಸ್ತಾಗಿತ್ತು. ನಮ್ಮನೆಯವ್ರಿಗೆ ನಾಷ್ಟ ಹಾಕಿ ಅವರು ತಿಂದು ಕೆಲ್ಸಕ್ಕೆ ಹೋದರು. ಇನ್ನು ನಾನು ತಿನ್ನಬೇಕು. ಇವಾಗ ಪರೋಟ ಓಪನ್ ಮಾಡಿ ತೋರಿಸ್ತೇನೆ ನೋಡಿರಿ, ಎಷ್ಟು ಮಸ್ತ ರೆಡಿಯಾಗಿದಾವೆ ಪರೋಟ ಅಂಥೇಳಿ. ಒಳಗಡೆ ನಾವು ಏನು ಸ್ಟಫಿಂಗ್ ಹಾಕಿದಾವಲ್ಲ ಅದೆಲ್ಲನೂ ಬಾಯಿಗೆ ಒಂಥರ ಮಜಾ ಕೊಡಕತ್ತಿತ್ತು. ಟೇಸ್ಟನ್ನು ಅಗದಿ ಭಾರಿ ಮಸ್ತಿತ್ತು ನೋಡಿರಿ ಪನ್ನೀರದ್ದು. ಬೇಕಂದ್ರೆ ಚೀಸೆಲ್ಲ ಹಾಕಿ ಮಾಡ್ಕೋಬೋದು, ಆದ್ರೆ ನನಗೆ ಚೀಸ್ ಅಷ್ಟೊಂದೆಲ್ಲ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಬರೀ ಪನ್ನೀರ್ ಹಾಕಿ ಮಾಡಿದ್ನಿ. ಚೀಸ್ ಹಾಕಿದ್ದೀವಿ ಅಂತಂದ್ರೆ ಅದು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರ್ತೈತಿ ನೋಡಿರಿ. ಪದರ ಪದರಾಗಿ ಪರೋಟ ಎಷ್ಟು ಮಸ್ತಾಗಿ ರೆಡಿಯಾಗಿದಾವೆ ಅಂಥೇಳಿ. ಇನ್ನು ನಾನು ನಾಷ್ಟ ಮಾಡ್ಬೇಕು ನೋಡಿರಿ. ನಾಷ್ಟ ಮಾಡಿಕೊಂಡು ಮಧ್ಯಾಹ್ನಕ್ಕೂ ನಾನು ಚಪಾತಿನ ಸ್ವಲ್ಪ ಹಿಟ್ಟು ಜಾಸ್ತಿ ನಾದಿದ್ನಲ್ಲ ಅದನ್ನು ಮಾಡ್ಕೊಂಡ್ರಾತಂತೇಳಿ ಸ್ವಲ್ಪ ಹಿಟ್ಟು ಜಾಸ್ತಿ ನಾದ್ಬಿಟ್ಟಿದ್ನಿ. ಸ್ಟಫಿಂಗ್ ಎಲ್ಲ ಖಾಲಿಯಾಗಿತ್ತು, ಅದರ ಹಿಟ್ಟು ಮಾತ್ರ ಇತ್ತು, ಅದನ್ನು ಮಧ್ಯಾಹ್ನಕ್ಕೆ ಚಪಾತಿ ಮಾಡ್ಕೊಳ್ತೀವಿ. ಟೊಮೆಟೊ ಸಾರನ್ನು ಇತ್ತು, ಮಧ್ಯಾಹ್ನಕ್ಕಿನ್ನು ಒಂಚೂರು ಅನ್ನಕ್ಕೆ ಇಟ್ಕೋಬೇಕು ನೋಡಿರಿ.
ಈಗ ಮಧ್ಯಾಹ್ನ ಒಂದು ಹತ್ತಾಗೈತೆ ನೋಡ್ರಿ. ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬಂದೀನಿ. ಅಡಿಗೆ ನಿನ್ನಿದು ಟೊಮೆಟೊ ಸಾರಿತ್ತು, ಅದಕ್ಕನ್ನ ಸ್ವಲ್ಪ ರೈಸ್ ಮಾಡಿಬಿಟ್ಟನಿ. ಮತ್ತು ಬೆಳಗ್ಗೆದ್ದನು ಚಪಾತಿ ಚಟ್ನಿ ಎಲ್ಲ ಐತಿ. ಅಂದ್ರೆ ಏನದು ಪನ್ನೀರ್ ಪರಾಟ ಮಾಡಿದ್ನಲ್ಲ, ಅದು ಸ್ಟಫಿಂಗ್ ಎಲ್ಲ ಖಾಲಿ ಆಯಿತು, ಬರೀ ಚಪಾತಿ ಮಾಡ್ಕೊಂಡ್ರಾಯ್ತು ಅಂತೇಳಿ ಹಿಟ್ಟು ಇಟ್ಟೇನಿ. ಮತ್ತು ಅದ್ರ ಜೋಡಿ ಚಟ್ನಿಯೂ ಐತಿ. ಇವಾಗಂತೂ ನನಗಂತೂ ಹೊಟ್ಟೆ ಹಶ್ವಾಗಿಲ್ಲ ನೋಡ್ರಿ, ಯಾಕಂದ್ರೆ ಬೆಳಗ್ಗೆ ನಾನು ಲೇಟಾಗಿ ತಿನ್ನಿಲ್ಲ, ಹಾಗಾಗಿ ಇವಾಗೇನು ಹೊಟ್ಟೆ ಹಶ್ವಾಗಿಲ್ಲ, ನಾ ಏನು ಇವಾಗೇನು ತಿನ್ನಂಗಿಲ್ಲ. ಸಾನ್ವಿಗೆ ಇವಾಗ ಅನ್ನ ಸಾಂಬಾರು ಊಟ ಮಾಡಿಸ್ತೇನೆ. ಒಂದು ಹತ್ತಾತು ನೋಡ್ರಿ ಆಕಿನ ಕರ್ಕೊಂಡು ಬನ್ನಿ ಸ್ಕೂಲಿಂದ. ನಮ್ಮ ಮನೆಯವರು ಊಟಕ್ಕೆ ಬರ್ತಾರೋ ಇಲ್ಲೋ ಡೌಟ, ಯಾಕಂದ್ರೆ ಅವರಂತೂ ಒಂದು ತ್ರೀ ಫೋರ್ ಡೇಸ್ ಆಯಿತು ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತಾಯಿಲ್ಲ, ಕೆಲಸ ಇರ್ತದೆ ಮಧ್ಯಾಹ್ನ ಅಂಥೇಳಿ ಅವ್ರ ಮನೆಗೆ ಬರುವಾರ ಅಲ್ಲೇ ಊಟ ಮಾಡ್ಕೊಂಬಿಟ್ಟಿರ್ತಾರೋ. ಇನ್ನೇನು ಕೆಲಸ ಅಂತೂ ಬೆಳಗ್ಗೆ ನಾನು ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬಿಟ್ಟಿರ್ತೀನಿ. ಮಧ್ಯಾಹ್ನದ ಮೇಲೆ ಸಣ್ಣ ಪುಟ್ಟ ಈ ಬಟ್ಟೆ ಮಡ್ಸೋದು, ಆಮೇಲೆ ಏನಾದರೂ ಕ್ಲೀನಿಂಗ್ ಎಕ್ಸ್ಟ್ರಾ ಕ್ಲೀನಿಂಗ್ ಇದ್ರೆ ನಾನು ಮಾಡ್ಕೋಬೇಕಷ್ಟೇ. ಇಲ್ಲಾಂದ್ರೆ ಡೈಲಿ ರೊಟೀನ್ ಕೆಲಸ ಏನು ಇರ್ತೈತಿ ಅದು ಬೆಳಗ್ಗೆನೇ ಮುಗ್ದು ಹೋಗ್ಬಿಟ್ಟಿರ್ತೈತಿ. ಅದು ಬೇಡಮ್ಮ, ಅದು ಹೊಸ ಅಂಗಿ, ಅದು ಹೊಸದದು ಇಟ್ಟು ಅದು ನಿನಗಾಗಲ್ಲ, ಅದು ಬೆಲ್ಟ್ ಹಾಕೋಬೇಕು, ಹೋಗಿಟ್ಟು ಬರೋಗು. ಹ್ಞೂ ಹಾಕೋ ಆಯ್ತು.
ಹ್ಞೂ ಹಾಕೋ. ಬೀಳತ್ತದು, ಬೆಲ್ಟ್ ಹಾಕೊಳ್ದೆ ನಿಲ್ಲಲ್ಲ ಅದು. ಹೇಳಿದ ಮಾತು ಕೇಳ್ಬೇಕು ಸಾನ್ವಿ, ನಿಲ್ಲೋದಿಲ್ಲ ಅದು. ಹೋಗಿ ಪ್ಯಾಂಟ್ ತೊಗೊಂಡು ಬರೋ, ಚಳಿ ಐತಿ, ಥಂಡಿ ಐತಿ ಸಿಕ್ಕಾಪಟ್ಟೆ. ಪ್ಯಾಂಟ್ ಹಾಕ್ಕೊಂಡು ಪ್ಯಾಂಟ್ ಹಾಕೊಳಕ್ಕೆ ಪ್ಯಾಂಟ್ ತರೋದಂತಂದ್ರೆ ನೋಡ್ರಿ ಅದನ್ನು ಹಾಕ್ಕೊಂಡಾಳ ಚಡ್ಡಿ. ಅದು ಬೆಲ್ಟ್ ಇತ್ತಂದ್ರೆ ಅಷ್ಟೇ ನಿಲ್ತೈತಿ, ಬೆಲ್ಟ್ ಇರಲಿಲ್ಲ ಅಂದ್ರೆ ಅದು ಲೂಸ್ ಐತೆ ಅದಕ್ಕಿಗೆ. ನಾನು ಸ್ವಲ್ಪ ಒಂದು ದೊಡ್ಡ ಸೈಜ್ ಬುಕ್ ಮಾಡಿದ್ನಲ್ಲ, ಹಾಗಾಗಿ ನೋಡು ಕಳದಿ ಮತ್ತೆ ದೊಡ್ಡ ಸೈಜ್ ಬುಕ್ ಮಾಡಿದ್ನಿ, ಅದಕ್ಕಾಗಿ ಈಕಿಗೆ ಇದು ಬೆಲ್ಟ್ ಹಾಕಿರ ಕುಂದಿರ್ತೈತಿ, ಇಲ್ಲಾಂದ್ರೆ ಇದು ಕರೆಕ್ಟಾಗಿ ಕುಂದ್ರೋದಿಲ್ಲ ಆಕಿಗೆ. ಇದನ್ನು ತೊಗೊಂಡು ಬಂದಾಳ ಹಾಕೋಬೇಡ ಅಂತಂದ್ರೆ. ಅದನ್ನೇನು ನಾನು ಡೈಲಿ ಹಾಕಕ್ಕೆ ಕೊಟ್ಟಿಲ್ಲ ಆಕಿಗೆ, ಯಾವಾಗಾರ ಒಮ್ಮೆ ಹಾಕೊಳಕ್ಕೆ ಕೊಟ್ಟೀನಿ. ಅಲ್ಲಿ ಡ್ರಾದಾಗ ಇದ್ದಿದ್ದೆಲ್ಲ ತೊಗೊಂಡು ಬರ್ತಾಳೆ. ಈ ಟೀ ಶರ್ಟು ನಿನ್ಗೆ ಆಗೋದಿಲ್ಲ ಸಾನ್ವಿ, ಈ ಟೀ ಶರ್ಟು ನಿನ್ಗಾಗಲ್ಲ, ಇದು ಬೇರೆ ತೊಗೊಂಬ. ಎಲ್ಲನೂ ಕಿತ್ತಾಕ್ಬೇಡ, ಎಲ್ಲನೂ ಕಿತ್ತಾಕ್ಬೇಡ. ಸಾಕ್ಸ್ ಅದು ಬೇಡ ಈಗ ಮನ್ಯಾಗ, ಯಾಕೆ ಸಾಕ್ಸ್? ಹಾಂ ಹಾಂ ಇಲ್ಲ ಬೇಡ, ಇದು ಆಗಲ್ಲ ನಿನಗೆ, ಇದಾಗಲ್ಲ. ಹ್ಞೂ ಈ ಟಿ ಇದನ್ನ ಹಾಕೋ ಪ್ಯಾಂಟ್. ಇನ್ನು ಬಟ್ಟೆ ಅಷ್ಟೇ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು ನೋಡ್ರಿ, ಬೆಳಗ್ಗಿನ ಹಾಕ್ಬೇಕನ್ನಿ. ಸ್ವಲ್ಪ ವಿಡಿಯೋ ಎಲ್ಲ ಎಡಿಟ್ ಮಾಡೋದಿತ್ತಲ್ಲ, ಎಡಿಟ್ ಮಾಡ್ಕೊತ ಕೂತ್ಬಿಟ್ನಿ. ಆ ಕಡೆ ಬಟ್ಟೆ ವಾಶ್ಗೆ ಹಾಕಲೇ ಇಲ್ಲ ನಾನು. ಈಗ ಬಟ್ಟೆ ಎಲ್ಲ ವಾಶ್ಗೆ ಹಾಕಬೇಕು. ಆಮೇಲೆ ಇನ್ನೇನಿಲ್ಲ ನೋಡ್ರಿ ಕೆಲಸ. ಮಧ್ಯಾಹ್ನಕ್ಕೆ ಈಕಿಗೆ ಸಾನ್ವಿಗೆ ಊಟ ಮಾಡಿಸ್ತೇನೆ, ನಾ ಅಂತೂ ಏನು ಊಟ ಮಾಡೋಂಗಿಲ್ಲ. ಮೊನ್ನೆ ಇದಕ್ಕೆ ಹೋಗಿದ್ವಲ್ಲ ನಾವು, ಏನದು ಎಕ್ಸಿಬಿಷನ್ಗೆ ಸಂಡೇ, ಅವತ್ತು ನೋಡ್ರಿ ಒಂದು ತೊಗೊಂಡು ಬಂದೀವಿ. ಏನಿವಂತಂದ್ರೆ ಹುಣಸೆ ಹಣ್ಣಿನೂ ಇವ, ತಿನ್ನಕ್ಕೆ ಮಾತ್ರ ಭಾರಿ ಮಸ್ತ್ ಟೇಸ್ಟ್ ಇರ್ತಾವೆ ನೋಡ್ರಿ. ಇವಾಗ ನಿದ್ದೆ ಬರತ್ತಿರ್ತೈತಲ್ಲ, ನಿದ್ದೆ ಬರುವಾಗ ಇದನ್ನೊಂದು ತಿಂದ್ರೆ ಮುಗೀತು, ಒಂಚೂರು ನಿದ್ದೆ ಕಂಟ್ರೋಲ್ ಆಕತಿ, ನಿದ್ದೆ ಬರಂಗಿಲ್ಲ. ನನಗಂತೂ ಬೆಳಗ್ಗೆ ಬೇಗ ಎದ್ದಿರ್ತಾನಲ್ಲ, ಇಷ್ಟೊತ್ತು ಕುಡ್ಕ ನನಗೆ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಇವಾಗ ನೋಡ್ರಿ ಮಲಗಿರ ಸಾಕಂತ ಅನ್ಸತ್ತೈತಿ. ಅಂಥದ್ರಾಗ ಇಲ್ಲಿ ಒಂದು ಹಲ್ಲು ಒಂದು ಹೊಡೆಯತ್ತತ್ ನಂದು. ಅಂದ್ರೆ ಹಲ್ಲು ಹುಳ್ಕದು ಏನಿಲ್ಲ, ಹಲ್ಲು ದವಡಿ ಹಲ್ಲು ಬರ್ತಾವಲ್ಲ, ಏನೋ ಬುದ್ಧಿ ಹಲ್ಲು ಅಂತ ಹೇಳ್ತಾರಲ್ಲ, ಆ ಹಲ್ಲು ಈಗ ನನಗೆ ಬರಾತೈತಿ ಒಂದು ಇಲ್ಲಿ ದವಡಿ ಹಲ್ಲು. ಹಾಗಾಗಿ ಇದೆಲ್ಲ ನುಯ್ಯಾಕತೈತಿ, ಕೆಲಸ ಮಾಡೋಕೆ ಆಗವತ್ತು ನೋಡ್ರಿ, ಸುಮ್ಮನೆ ಮಲ್ಕೋಬೇಕಂತ ಅನ್ಸಕತ್ತೈತಿ, ಹಂಗಾಗತ್ತೈತಿ. ಆದ್ರೆ ಇವಾಗ ಬಟ್ಟೆ ಅಷ್ಟೇ ವಾಷಿಂಗ್ ಮಿಷಿನ್ಗೆ ಹಾಕಿ ಈಕಿಗೆ ಊಟ ಮಾಡಿಸಿ ಆಮೇಲೆ ಸ್ವಲ್ಪ ಮಲ್ಕೊಂಡು ಹೇಳ್ತೀನಿ. ಕೆಲಸ ಐತಿ ಇನ್ನು ನೋಡ್ರಿ ಇಲ್ಲೇ. ನಾನು ನಿನ್ನೆ ತರಕಾರಿ ಮತ್ತು ಸ್ವಲ್ಪ ಐಟಮ್ಸ್ ಎಲ್ಲ ತರಿಸಿದ್ದೀನಿ, ಅವನು ಎಲ್ಲ ಜೋಡಿಸ್ಕೋಬೇಕು. ಇಲ್ಲಿ ಬಟ್ಟೆ ಇಟ್ಟನಿ, ಬಟ್ಟೆ ಎಲ್ಲ ಮಡಿಸಿ ಇಟ್ಕೋಬೇಕು. ಈ ಹಲ್ಲು ನುಗ್ಸೋದಕ್ಕಾಗಿ ಏನೂ ಮಾಡೋಕ್ಕಾಗತ್ತು ಕೆಲಸ, ಸುಮ್ಮನೆ ಮಲ್ಕೋಬೇಕಂತ ಅನ್ಸಕತ್ತೈತಿ. ಹ್ಞೂ ಹಾಕ್ತೇನೆ ರೀ. ಈಕಿನ ಕರ್ಕೊಂಡು ಬನ್ನಿ. ಮತ್ತು ಈಗ ಬೆಳಗ್ಗೆನ ಮಲ್ಕೊಂಡ್ಬಿಟ್ನಿ ಅಂದ್ರೆ ಈಕಿನ ಅಲ್ಲೇ ಸ್ಕೂಲ್ನಾಗ ಮರತ್ನಿ ಅಂದ್ರೆ ಆಗಂಗಿಲ್ಲ, ಮತ್ತು ನಿದ್ದೆ ಹತ್ತಲ್ಲೇ ಮಲ್ಕೊಂಡೆ ಅಂದ್ರೆ ಈಕಿನ ಕರ್ಕೊಂಡು ಬರೋರು ಯಾರು ಅಂಥೇಳಿ ನಾನು ಬೆಳಗ್ಗೆಯಿಂದ ಎಷ್ಟು ನಿದ್ದೆ ಬಂದ್ರೂ ಮಲಗಲಿಲ್ಲ, ಅದು ಇದು ಕೆಲಸ ಮಾಡ್ಕೊಳಕತ್ತಿದ್ನಿ.
ಈಗ ಫಸ್ಟ್ ವಾಷಿಂಗ್ ಮಷಿನ್ಗೆ ಹಾಕಿ ಆಕಿ ಊಟ ಮಾಡಿಸಿ ಒನ್ ಅವರ್ ಅಲಾರಾಮ್ ಇಟ್ಕೊಂಡು ಮಲಗಿ ಹೇಳ್ತಾನೆ. ಆಮೇಲೆ ಅದೆಲ್ಲ ನೋಡ್ರಿ ಐಟಮ್ಸ್ ಎಲ್ಲ ತಂದವಲ್ಲ ಅದನ್ನೆಲ್ಲ ಎತ್ತಿಟ್ಕೊಂಡು ಬಟ್ಟೆ ಎಲ್ಲ ಮಡಿಸಿಡಬೇಕು. ಪಾತ್ರೆದೆಲ್ಲ ಏನಿಲ್ಲ, ಎಲ್ಲ ತೊಳೆದೇನಿ. ಈ ಸಲ ನಾನು ಜಾಸ್ತಿ ಕಿರಾಣಿ ತರಿಸಿಲ್ಲ, ನನಗೆ ಎಷ್ಟು ಬೇಕಲ್ಲ ಅಷ್ಟು ತರಿಸ್ಕೊಂಡೆ ನೋಡ್ರಿ. ಎರಡು ತಿಂಗಳಾತು ನಾವೀಗ ಡಿಮಾರ್ಟಿಗೆ ಹೋಗಿ ತೊಗೊಂಡು ಬಂದೆ. ಆದರೆ ಈ ಸರಿ ಏನು ನಾನು ಡಿಮಾರ್ಟಿಗೆ ಹೋಗಿ ತರತ್ತಿಲ್ಲ, ಯಾಕಂದ್ರೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಬಂದ ಯೂಸ್ ಮಾಡಿರಾತಂತೇಳಿ ಈ ಸರಿ ಹಂಗೆ ಬಲ್ಕಾಗೆ ನಾನು ಕಿರಾಣಿ ತರತ್ತಿಲ್ಲ. ಮುಂಚೆ ಯಾರು ನಮ್ಮ ಮನೆಯವರು ರೆಗ್ಯುಲರಾಗಿ ಮನೆಗೆ ಊಟಕ್ಕೆ ಬರೋರು, ದಿನ ಅಡುಗೆ ಕೆಲಸ ಇರೋದು, ಮತ್ತು ತಂದಿದ್ದ ಕಿರಾಣಿ ಎಲ್ಲ ಖರ್ಚಾಕಿತ್ತು. ಈಗ ಅವ್ರ ಬರಬ್ಬರ ಊಟಕ್ಕನ ಬರೋದಿಲ್ಲ ಮನೆಗೆ, ಒಂದು ದಿವಸ ಬಂದ್ರೆ ಒಂದು ದಿವಸ ಬರೋದಿಲ್ಲ. ಹಾಗಾಗಿ ಏನು ಬೇಕಲ್ಲ ಅದನ್ನು ಮಾತ್ರ ಅಷ್ಟಷ್ಟು ತೊಗೊಂಡು ಬಂದು ಬಳಸಿರಾತು, ಸುಮ್ಮ ಯಾಕೆ ಅಷ್ಟೊಂದು ತೊಗೊಂಬರೋದು ಅಂತೇಳಿ ನಾನೇನು ಡಿಮಾರ್ಟಿಗೆ ಹೋಗತ್ತಿಲ್ಲ ಈ ಸರಿ. ಇಲ್ಲೇ ನಮ್ಮ ಮನೆ ಹತ್ರನೇ ಐತಲ್ಲ ಪ್ರಾವಿಷನ್ ಸ್ಟೋರ್, ಅಲ್ಲೇ ನಾನು ತೊಗೊಂಬಂದಿರ್ತೇನೆ. ನಿನ್ನೆ ಒಂದು ಐದು ಕೆ ಜಿ ಗೋಧಿ ಹಿಟ್ಟು, ಆಮೇಲೆ ಎಣ್ಣೆ ತೊಗೊಂಡು ಬಂದೇನೆ ಒಂದು ಐದು ಲೀಟ್ರ್. ಸ್ವಲ್ಪ ಕಿಟ್ಟದೆಲ್ಲ ಖಾಲಿಯಾಗಿತ್ತು, ಅದನ್ನಷ್ಟು ಕಡಲೆ ಬೀಜ, ಕಂಫರ್ಟ್ ಪ್ಯಾಕೆಟ್ ಖಾಲಿಯಾಗಿದ್ದು ವಾಷಿಂಗ್ ಮಷಿನ್ಗೆ ಹಾಕಕ್ಕೆ, ಅವನ್ನ ಮತ್ತು ಚುಮ್ಮರಿ ಇಷ್ಟ ತೊಗೊಂಡು ಬಂದೇನೆ ನೋಡಿರಿ ನಿನ್ನೆ. ಮತ್ತು ಸ್ವಲ್ಪ ಕಾಯಿಪಲ್ಯ ಎಲ್ಲ ಖಾಲಿಯಾಗಿತ್ತು ತರಕಾರಿ, ಅವನ್ನೆಲ್ಲ ತೊಗೊಂಡು ಬನ್ನಿ. ಇನ್ನು ಮತ್ತೆ ಏನಾರ ಬೇಕಾತಂದ್ರೆ ನೋಡಿಕೊಂಡು ಮತ್ತೋಗಿ ತೊಗೊಂಡು ಬಂದ್ರೆ ಆತಂತೇಳಿ ಇಷ್ಟು ಸದ್ಯಕ್ಕೆ ತರಿಸ್ಕೊಂಡೇನಿ. ಇದು ಗೋಧಿ ಹಿಟ್ಟು ಐದು ಕೆ ಜಿ ತರ್ಸೇನಿ, ಆಮೇಲೆ ಎಣ್ಣೆ ಐದು ಲೀಟ್ರ್ ತರ್ಸೇನಿಲ್ಲ. ಇದಂತೂ ನಮ್ಗೆ ಒಂದು ತಿಂಗಳ ಮ್ಯಾಲೆ ಬಂದ ಬರ್ತೈತಿ, ಒಂದು ಹತ್ತತ್ರ ಒಂದು ಎರಡು ತಿಂಗಳವರೆಗೂ ಬರ್ತೈತಿ, ಅದ್ರದ್ದು ಯಾರದು ಚಿಂತಿಲ್ಲ. ಇನ್ನು ಸಣ್ಣ ಪುಟ್ಟ ಬೇಕಾಗಿದ್ದು ಬೇಕಾಗಿದ್ದ ಖಾಲಿ ಆಗೈತೆ ಅಂತ ಅನ್ನುವಾಗ ಅದೇನಿಲ್ಲೇ ಐದು ನಿಮಿಷ ಅಂಗಡಿಗೆ ಹೋಗ್ಬಿಡ್ಬೋದು, ಹತ್ತಿರ ಐತಲ್ಲ ನಮ್ಮ ಮನೆ ಹತ್ತಿರ. ಅದಕ್ಕೆ ಸಂಜೆ ಮುಂದೆ ಬೇಕಾಗಿದ್ದ ಹೋಗಿ ತೊಗೊಂಡು ಬಂದ್ರೆ ಆತಂತೇಳಿ ಈ ಸರಿ ಕಿರಾಣಿ ಮಾಡೋಕೆ ಡಿಮಾರ್ಟಿಗೆ ಹೋಗಿಲ್ಲ ನೋಡ್ರಿ ನಾನು, ಇಲ್ಲೇ ತೊಗೊಂಡು ಬರತ್ತೀನಿ ಎಷ್ಟು ಬೇಕಲ್ಲ ಅಷ್ಟು ಅಂತೇಳಿ.
ಸಾನ್ವಿಗೆಲ್ಲ ಊಟ ಮಾಡಿಸಿದಾದ್ಮೇಲೆ ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕತ್ತೇನೆ ನೋಡಿರಿ. ನಾಳೆ ಹಾಕ್ಬೇಕಂತ ಅಂದ್ಕೊಂಡು, ಆದ್ರೆ ಮತ್ತು ಬಟ್ಟೆ ಒಣಗೋದಿಲ್ಲ, ಮೊದ್ಲು ಚಳಿನೂ ಜಾಸ್ತಿ ಐತಿ ಇಲ್ಲಿ ಅಂಥೇಳಿ ಇವತ್ತನ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಕತ್ತೀನಿ. ಇದೊಂದು ಕೆಲಸ ಆದ್ರೆ ಮುಗೀತು ನೋಡಿರಿ ಇವತ್ತಿನ ಕೆಲಸ. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ನನಗೂ ನಿದ್ದೆ ಬರಾತಿತ್ತು, ಮತ್ತು ಹಲ್ಲೊಂದು ಜಾಸ್ತಿ ಹೊಡೆಯತ್ತಿತ್ತಲ್ಲ, ಅದಕ್ಕಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ಇವಾಗ ಬಟ್ಟೆನ ನಾನು ವಾಷಿಂಗ್ ಮಷಿನ್ಗೆ ಹಾಕಾಕತ್ತೀನಿ. ಇವಾಗೇನು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೇನಲ್ಲ, ಇದು ಹಿಂದಿನ ದಿವಸದ ವ್ಲಾಗ್ ನೋಡ್ರಿ. ಇದು ಅಂದ್ರೆ ಮಂಡೇ ಇದು. ನಾನು ಅವತ್ತು ಆ್ಯಕ್ಚುಲಿ ಯಾವುದೋ ವ್ಲಾಗ್ ಮಾಡಿರಲಿಲ್ಲ. ಸಂಜೆ ಮುಂದೆ ನನ್ನ ಫ್ರೆಂಡ್ಸ್ ಎಲ್ಲ ಸಡನ್ನಾಗಿ ಬಂದರು. ಇಲ್ಲಿ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ರಲ್ಲ ಪ್ರತಿಭಾ ಅಂಥೇಳಿ ನಾನು ಹಿಂದೆ ಒಂದು ವ್ಲಾಗಲ್ಲಿ ಹೇಳಿದ್ನಿ. ಅವರು ಇವತ್ತು ಸಡನ್ನಾಗಿ ಬಂದರು. ನಾನು ಯಾವುದೂ ವ್ಲಾಗ್ ಶುರು ಮಾಡಿರಲಿಲ್ಲ ಬೆಳಗ್ಗೆಯಿಂದ, ಅದರ ಒಂದು ಕ್ಲಿಪ್ಪಿಂಗ್ನ ಹಂಗೆ ತೊಗೊಂಡಿದ್ನಿ ಆ್ಯಡ್ ಮಾಡಿರಾತಂತೇಳಿ. ಎಲ್ಲರೂ ಬಂದರು, ನಮ್ಮ ಫ್ರೆಂಡ್ಸು, ಪಕ್ಕದ ಮನೆ ಆಂಟಿ, ಎದುರುಗಡೆ ಮನೆಯವರು ಎಲ್ಲರೂ, ಮಕ್ಕಳು ಬಂದರು. ಎಷ್ಟೊತ್ತವರೆಗೂ ಎಲ್ಲರೂ ಕೂತ್ಕೊಂಡು ಆಟ, ಮಕ್ಕಳೆಲ್ಲ ಆಟ ಆಡಿರು, ನಾವು ಮಾತಾಡ್ಕೊತ ಕುಂತಿದ್ದು. ಸ್ನಿಗ್ಧಾನು ಬಂದಿದ್ಲು ಇವತ್ತು ಊರಿಂದ. ಆಕಿಯು ನಿನ್ನೆ ರಾತ್ರಿ ಎರಡು ಗಂಟೆಗೆ ಬಂದಿದ್ಲಂತ. ಆಕಿನೂ ಹೋಗಿ ಒಂದು ಎರಡೂವರೆ ತಿಂಗಳಾಗಕ್ಕೆ ಬಂದಿತ್ತು.
ಬಂದಿದ್ಲು, ಅಕ್ಕಿ ಬಂದ್ಲು, ಇವರು ಎಲ್ಲರೂ ಬಂದಿದ್ದರು ನೋಡಿರಿ. ನಾವು ಎಲ್ಲ ಕುತ್ಕೊಂಡು ಸುಮಾರು ಹೊತ್ತು ಮಾತಾಡಿದ್ದೀವಿ. ಆಮೇಲೆ ಅವರು ಹೋದರು. ಮತ್ತು ಆಂಟಿ ಬಂದರು ನೋಡಿರಿ, ಮೇಲ್ಗಡೆ ಆಂಟಿ. ಇವರು ರೇರ ಬರೋದು ನಮ್ಮ ಮನೆಗೆ. ಇವತ್ತು ಬಂದರು. ಬಂದು ಹಂಗೆ ಅವ್ರು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಅವರು ಹೋದರು. ಸ್ನಿಗ್ಧಾಗ ಮತ್ತು ಸಾನ್ವಿಗೆ ಇಬ್ಬರಿಗೂ ಹಾಲು ಮಾಡಿ ಕೊಟ್ಟೆನು ನೋಡಿರಿ. ಅವರು ಹಾಲು ಕುಡಿಯಾಕತ್ತಾರು. ಇನ್ನು ನಾನು ಚಹಾ ಮಾಡ್ಕೊಂಡು ಕುಡಿಬೇಕು. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.